ವೀಕ್ಷಕರೇ, ದೇವನಾಂಚ ಋಷೀಣಾಂಚ ಗುರುಗಾಂಚನಾ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಶ್ರೀ ಗುರುವೇ ನಮಃ. ಯಾವ ಗುರುವಿನ ರಾಶಿಯಾಗಿರ್ತಕ್ಕಂಥ ಧನುಸು ರಾಶಿ, ಈ ಧನುಸು ರಾಶಿಗೆ ಹೇಗಿರುತ್ತೆ ಈ ಒಂದು ಶನಿತ್ವರ ಬದಲಾವಣೆ ಆಗೋದ್ರಿಂದ ಒಳ್ಳೇದಾಗತ್ತಾ ಕೆಟ್ಟದಾಗತ್ತಾ, ಅಥವಾ ಅದರಿಂದ ಅವರೇನಾದರೂ ಶುಭವನ್ನ ಪಡಿತಾರ ಅಶುಭವನ್ನ ಪಡಿತಾರ ಅಂತ ನೋಡೋಣ. ಈ ಧನುಸು ರಾಶಿಯ ಕ್ಯಾರೆಕ್ಟರ್ ಏನಪ್ಪಾ ಅಂತ ಹೇಳಿದ್ರೆ, ಇವರು ಬಹಳ ಚಿಂತಕರು, ಸಮಾಜದ ಮೇಲೆ ಬಹಳ ಚಿಂತನೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು, ಧರ್ಮ ಪರಿಪಾಲಕರಾಗಿರ್ತಾರೆ, ಇಟ್ಟ ಗುರಿಯನ್ನ ತಪ್ಪಿಸ್ದಲೇ ಇರ್ತಕ್ಕಂಥವರು, ನ್ಯಾಯವಾದಿಗಳು. ನನಗೆ ನ್ಯಾಯವಾಗಿರೋದು ಅಂದ್ರೆ ನ್ಯಾಯನೇ, ಅಧರ್ಮ ಅಂತಕ್ಕಂಥದ್ದು ಅಧರ್ಮನೇ ಅಂತಕ್ಕಂಥ ಹೇಳುವಂಥವರು. ಯಾವುದೇ ಕಾಲದಲ್ಲಿ ಸತ್ಯವನ್ನ ಬಿಟ್ಟುಕೊಡೋದಿಲ್ಲ, ತನ್ನ ತನವನ್ನ ಬಿಟ್ಟುಕೊಡೋದಿಲ್ಲ, ಇನ್ನೊಬ್ಬರಿಗೋಸ್ಕರವಾಗಿ ಚಿಂತನೆಯನ್ನು ಮಾಡ್ತಾರೆ. ಅವರು ಇವರನ್ನ ಕಾಪಾಡ್ಕೊಂಡು ಬರ್ತಾರೆ. ಇವರನ್ನ ಮಾಡ್ಕೊಂಡು ಬರ್ಲಿಲ್ಲ, ಇವರನ್ನ ಫಾಲೋ ಮಾಡ್ಕೊಂಡು ಬರ್ಲಿಲ್ಲ ಅಂತ ಹೇಳಿದ್ರೆ ಇವರಿಗೇನು ಅಭ್ಯಂತರ ಇಲ್ಲ, ಅವ್ರ ಪಾಡಿಗೆ ಅವರನ್ನ ಅಲ್ಲಿ ಬಿಟ್ಬಿಟ್ಟು ಅವ್ರ ಪಾಡಿಗೆ ಅವ್ರ ಮುಂದೆ ಹೋಗ್ತಾನೆ ಇರ್ತಾರೆ. ಯಾಕಂದ್ರೆ ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾರಪ್ಪ ಅಂತ ಹೇಳಿದ್ರೆ, ಈ ರಾಶಿಯಲ್ಲಿ ಗುರುವಿನ ರಾಶಿ ಆಗಿದ್ದಾರೆ, ಇಲ್ಲಿ ಮೂಲ ನಕ್ಷತ್ರ ಇದೆ, ಇಲ್ಲಿ ಆಂಜನೇಯ ಸ್ವಾಮಿ ಹುಟ್ಟಿರ್ತಕ್ಕಂಥವ್ರು. ಈ ಆಂಜನೇಯ ಸ್ವಾಮಿಗೆ ಸೇವೆ ಮಾಡ್ತಕ್ಕಂಥ ಮನೋಭಾವನೆ, ತ್ಯಾಗ ಮಾಡ್ತಕ್ಕಂಥ ಮನೋಭಾವನೆ. ಕೆಲವು ಸಾರ್ತಿ ಮಹಾಭಾರತ ರಾಮಾಯಣದಲ್ಲಿ ಹೇಳ್ತೀವಿ, ಆಂಜನೇಯನಿಗೆ ಒಂದು ಕಾಲಘಟ್ಟದವರೆಗೆ ಅವನ ಶಕ್ತಿ ಅವನಿಗೆ ಗೊತ್ತಿರಲಿಲ್ಲ ಅಂತ. ಹಾಗೇನೆ ಈ ಧನುಸು ರಾಶಿಯವರಿಗೆ ಅವರ ಶಕ್ತಿ ಅವರಿಗೆ ಗೊತ್ತಿರಲ್ಲ, ಅಷ್ಟೊಂದು ಶಕ್ತಿವಂತರು, ನ್ಯಾಯವಾದಿಗಳಾಗಿರ್ತಾರೆ. ಬಟ್ ಇವರಲ್ಲಿ ಏನಪ್ಪಾ ಅಂದ್ರೆ, ನಮ್ಮ ಜನ ಮೂಲ ನಕ್ಷತ್ರ ಅಂದ ತಕ್ಷಣನೇ ತಪ್ಪು ತಪ್ಪಾಗಿ ಕಲ್ಪನೆಗಳನ್ನ ಮಾಡಿಕೊಂಡು ಮೂಲ ನಕ್ಷತ್ರ ಅಂತಕ್ಕಂಥದ್ದು ಒಳ್ಳೆಯದಲ್ಲ, ಕೆಟ್ಟದು ಕೆಟ್ಟದು ಅಂತ ಇರ್ತಾರೆ. ಮೂಲ ನಕ್ಷತ್ರದ ಹುಡುಗಿ ಏನಾದ್ರೂ ಮನೆಗೆ ಮದುವೆ ಮಾಡ್ಕೊಂಡು ಬಂದರೆ, ಆ ಹುಡುಗಿ ಬಂದ ಮೇಲೆ ಜವಾಬ್ದಾರಿಯನ್ನ ಅವಳು ತಗೊಂಡ್ಲು ಅಂತ ಹೇಳಿದ್ರೆ ಆ ಮನೆ ಚೆನ್ನಾಗಿ ಬೆಳಗುತ್ತೆ. ಬಟ್ ನಾವೇನ್ ಮಾಡ್ತೀವಿ, ಬೇರೆ ಯಾವುದೋ ಕಾರಣಕ್ಕೋಸ್ಕರವಾಗಿ ಮೂಲ ನಕ್ಷತ್ರ ಸರಿ ಇಲ್ಲ ಅಂದ್ಕೊಂಡು ಹೇಳಿ ಕಷ್ಟವನ್ನ ಪಡಿಸ್ತಾ ಇದ್ದೀವಿ. ಬಟ್ ಹಾಗಂತ ಹೇಳಿದ್ರೆ ಮತ್ತೆ ಮದುವೆ ಮಾಡ್ಕೊಳ್ಳೋದು ಯಾರಾಗಾದ್ರೆ? ಮೂಲ ನಕ್ಷತ್ರದಲ್ಲಿ ಆಂಜನೇಯ ಹುಟ್ಟಿದ್ದಾರೆ, ಸರಸ್ವತಿ ಹುಟ್ಟಿದ್ದಾಳೆ, ಕಾಳಿಕಾದೇವಿ ಹುಟ್ಟಿದ್ದಾರೆ, ಹಾಗಾದ್ರೆ ಅವ್ರ ಗತಿಯಲ್ಲ ಅಲ್ವಾ? ಸೊ ಅದಕ್ಕೆ ಅಂತ ಒಂದು ಎಲ್ಲಾ ಗ್ರಹಗಳನ್ನ ತುಲನೆ ಮಾಡಿ ಆಮೇಲೆ ಒಂದು ತೀರ್ಮಾನವನ್ನ ಬರಬೇಕು. ಬರೇ ಮೂಲ ನಕ್ಷತ್ರಕ್ಕೆ ಒಂದಕ್ಕೆ ಮಾತ್ರ ನೋಡ್ಕೊಂಡು ಕುತ್ಕೊಳ್ಳಬಾರ್ದು. ಶನಿ 3ರಿಂದ 4ರಲ್ಲಿ ಇಷ್ಟು ದಿನ ಭಯ ಪರಾಕ್ರಮದಿಂದ ಕೂಡಿದ ನೀವು ಈಗ ಎಲ್ಲದಕ್ಕೂ ಸ್ವಲ್ಪ ಬ್ರೇಕ್ ಹಾಕಬೇಕು. ಆರೋಗ್ಯದ ತೊಂದರೆ. 4 ಎಂದರೆ ಮಾತೃ ಸುಖ, ವಾಹನ ಸೌಖ್ಯ, ದೇಹದ ತೊಂದರೆ ಕಾಣಿಸುತ್ತದೆ. ಅದರಿಂದ ಸ್ವಲ್ಪ ದಿನದಲ್ಲಿ ಗುರು 7ರಲ್ಲಿ, ರಾಹು 3ರಲ್ಲಿ, ಕೇತು 9ರಲ್ಲಿ ಬರುವಂತ ಸಮಯದವರೆಗೆ, ಅಂದ್ರೆ ಮೇ ತಿಂಗಳವರೆಗೆ ಸ್ವಲ್ಪ ನೀವು ಎಚ್ಚರಿಕೆಯನ್ನ ವಹಿಸಬೇಕು. ಭಯ ಬಂತು ಅನ್ನೋ ಕಷ್ಟ ಏನೂ ಇಲ್ಲ, ಚೇತರಿಕೆ ಆಗ್ತೀರಾ. ಈ 4 ತಿಂಗಳ ಕಾಲ ನೀವು ಎಚ್ಚರಿಕೆಯಿಂದ ಇರಬೇಕು ಅಷ್ಟೇನೆ.
ಮನೋವ್ಯತೆಗೆ ನೀವು ಗುರಿಯಾಗಬೇಡಿ. ಪುಣ್ಯಕ್ಷೇತ್ರವನ್ನು ದರ್ಶನ ಮಾಡ್ಕೊಂಡು ಬರ್ತೀರಾ. ಆರನೇ ದೃಷ್ಟಿ ಇರೋದ್ರಿಂದ ರೋಗ ಸಾಲ ಬರಬಹುದು, ಗಮನ ಇರಲಿ, ಮಾಡಕ್ಕೋಬೇಡಿ. 10ನೇ ದೃಷ್ಟಿಯಲ್ಲಿ ಬರೋದ್ರಿಂದ ಕೆಲಸದಲ್ಲಿ ಪ್ರಗತಿ ಇರುತ್ತೆ, ನಿಧಾನವಾಗಿ ಪ್ರೋಗ್ರೆಸ್ ಆಗುತ್ತೆ. ಒಂದನೇ ದೃಷ್ಟಿ ಬರೋದ್ರಿಂದ ಬುದ್ಧಿ ಆಲಸ್ಯ, ಬ್ರೇಕು ಬೇಡ, ವಿರಕ್ತಿ ಮಾರ್ಗ ಬರಬಹುದು. ನಾಲ್ಕನೇ ಮನೆಯಲ್ಲಿ ಹೊಸ ಮನೆ ಬದಲಾವಣೆ, ತಾಯಿಗೆ ಕಾಯಿಲೆ, ಸೋಮಾರಿತನ. ನಿಮ್ಮನ್ನು ನೀವು ಅರ್ಥ ಮಾಡಿಕೊಂಡು ಬದುಕಿದರೆ ನೀವು ಉಚ್ಚ ಸ್ಥಾನವನ್ನು ಪಡಿತೀರ. ಇಲ್ಲಿ ಆಂಜನೇಯನ ಒಂದು ಮನೆಯಾಗಿರೋದ್ರಿಂದ ನೀವು ಶನಿವಾರ ದಿವಸ ಆಂಜನೇಯನ ಸ್ವಾಮಿಗೆ ಹೋಗಿ ಆಂಜನೇಯನಿಗೆ ಒಂದು ಹಾರವನ್ನು ಹಾಕಿ, ವೀಳ್ಯದೆಲೆ ಹಾರವನ್ನು ಹಾಕಿ, ವಡೆ ಹಾರವನ್ನು ಹಾಕಿ ಆಂಜನೇಯನಿಗೆ ನಮಸ್ಕಾರ ಪೂಜೆಯನ್ನು ಮಾಡಿ 11 ತುಪ್ಪದ ದೀಪವನ್ನು ಹಚ್ಚುತ್ತಾ ಬಂದರೆ ಖಂಡಿತವಾಗ್ಲೂ ನಿಮಗೆ ಜಯ ಸಿಗತ್ತೆ. ಸೊ ಹಾಗಾಗಿ ಧನುಸು ರಾಶಿಯವರು ಯಾರ್ಯಾರಿದ್ದಾರೋ ಅವರೆಲ್ಲ ಏನು ಭಯ ಬೀಳುವಂಥ ಅವಶ್ಯಕತೆಗಳಿಲ್ಲ. ಎಲ್ಲವೂ ತಾತ್ಕಾಲಿಕವಾಗಿ ಬರ್ತಕ್ಕಂಥದ್ದೇ. ಮತ್ತೆ ಅದನ್ನು ಸರಿಪಡಿಸ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಸಾಮರ್ಥ್ಯ ನಿಮ್ಮಲ್ಲಿ ಇರುತ್ತೆ. ಅದನ್ನು ಉಪಯೋಗಿಸಿಕೊಂಡು ಧೈರ್ಯದಿಂದ ಇರೋದನ್ನು ಕಲೀರಿ. ಎಲ್ಲರಿಗೂ ಒಳ್ಳೆಯದಾಗತ್ತೆ, ಒಳ್ಳೆಯದಾಗ್ಲಿ ಅಂತ ಬಯಸೋಣ. ಜೈ ಶನಿದೇವ, ಜೈ ಗುರುದೇವ.